ಹಸಿರಿನ ಚಪ್ಪರಕ್ಕೆ ತಂಪಿನ ಚಾಮರ, ಗಿಳಿ ಕೋಗಿಲೆಗಳ ಇನಿದನಿಗೆ ಮನವಾಗಿದೆ ಮೂಕ ವಿಸ್ಮಯ. ನಮಸ್ಕಾರ ವೀಕ್ಷಕರೇ, ನಾನು sukanya desai. ಅಚ್ಚರಿ ನಿಗೂಢತೆಗಳ ತಾಣ ಈ ಗುಹಾಂತರ ದೇವಾಲಯಗಳು. ಹಿಂದಿನ ವಿಡಿಯೋದಲ್ಲಿ ನಿಮಗೆ ಉಳವಿಯ ಬಗ್ಗೆ ಹೇಳಿದ್ದೆ. ಉತ್ತರ ಕನ್ನಡ ಜಿಲ್ಲೆಯ ಜೊಯ್ಡಾದ ಚನ್ನ ಬಸವಣ್ಣನವರ ಪುಣ್ಯಕ್ಷೇತ್ರ ಈ ಉಳವಿ. ಇಲ್ಲಿಂದಲೇ ನಾವು ಪ್ರಕೃತಿ ನಿರ್ಮಿತ ಗುಹೆಗಳನ್ನು ನೋಡೋದಿಕ್ಕೆ ಕಾಡೊಳಗೆ ಪ್ರವೇಶ ಮಾಡಬೇಕು. ಹೋಗೋದಿಕ್ಕೆ ಬಾಡಿಗೆ ವಾಹನಗಳು ಕೂಡ ಸಿಗುತ್ತವೆ. ಆದರೆ ಈ ಗುಹಾಂತರ ದೇವಾಲಯಗಳಿಗೆ ಹೋಗೋದು ಸರಳವಲ್ಲ. ಯಾಕಂದರೆ ಗುಹೆಗಳವರೆಗೆ ವಾಹನ ಹೋಗಲು ಸಾಧ್ಯವಿಲ್ಲ, ಕಾಲ್ನಡಿಗೆಯಲ್ಲೇ ಸಾಗಬೇಕು. ತೀರಾ ವಯಸ್ಸಾದವರಿಗೆ ಅಥವಾ ನಡೆಯಲು ಸಾಧ್ಯವಿಲ್ಲದೆ ಇರೋರಿಗೆ ಕಷ್ಟ ಸಾಧ್ಯ ಅಂತ ಹೇಳ್ಬಹುದೇನು. ನಾವೀಗ ಮೊದಲಿಗೆ ಹರಳಯ್ಯನ ಚಿಲುಮೆಯನ್ನು ನೋಡೋಣ. ವೀಕ್ಷಕರೇ, ಇಲ್ಲಿ ಶಬ್ದ ತರಂಗಗಳ ಮೂಲಕ ನೀರಿನ ಗುಳ್ಳೆಗಳು ಮೇಲೇರ್ತವೆ. ಇದು ಶಿವಶರಣರಾದ ಹರಳಯ್ಯನವರು ಧ್ಯಾನಾಸಕ್ತರಾಗಿದ್ದಾಗ ಶಿವಲಿಂಗದ ಅಭಿಷೇಕಕ್ಕೆ ನೀರಿನ ಅವಶ್ಯಕತೆ ಬೀಳುತ್ತೆ. ಆಗ ಈ ಕೊಳ ಉದ್ಭವವಾಯಿತು ಅನ್ನೋ ಪ್ರತೀತಿ ಇದೆ. ಇದರ ನೀರು ಯಾವತ್ತೂ ಬತ್ತೋದಿಲ್ಲ. ಇದು ದೈವಿಕವೋ ವಿಜ್ಞಾನವೋ ಗೊತ್ತಿಲ್ಲ. ಹಾಗೆ ಮುಂದಕ್ಕೆ ಸಾಗ್ತಾ ಹೋದರೆ ಅಕ್ಕ ನಾಗಮ್ಮನವರ ಗುಹೆ. ವೀಕ್ಷಕರೇ, ಇಂಥ ಗುಹೆಗಳಿಗೆ ಹೋಗೋದೇ ಒಂದು ಅಡ್ವೆಂಚರ್. ತಂಪಾದ ಕತ್ತಲೆಯಿಂದ ಕೂಡಿದ ಗುಹೆಗಳು ಭಯವನ್ನು ಹುಟ್ಟಿಸ್ತವೆ. ಈ ಗವಿಯಲ್ಲಿ ಅಕ್ಕ ನಾಗಮ್ಮನವರು ಪೂಜಿಸುತ್ತಿದ್ದ ಶಿವಲಿಂಗ ಹಾಗೂ ಅವರು ವಿಶ್ರಾಂತಿ ಪಡೆಯುತ್ತಿದ್ದ ಜಾಗವನ್ನು ನಾವು ನೋಡಬಹುದು. ಇಲ್ಲಿ ಪ್ರತಿಯೊಂದು ಗುಹೆಗಳಿಗೆ ಹೋಗೋದಿದ್ರೂ ನಮ್ಮ ಹತ್ತಿರ ಬೆಳಕಿನ ವ್ಯವಸ್ಥೆ ಇರಲೇಬೇಕು. ಹಾಗಂತ ಯಾರಿಗೂ ಇದುವರೆಗೂ ಯಾವುದೇ ಪ್ರಾಣಿ ಸರೀಸೃಪಗಳಿಂದ ತೊಂದರೆಯಾಗಿಲ್ಲ. ನಂತರ ನಮಗೆ ಸಿಗೋದೇ ಆಕಳ ಗವಿ. ಇದು ಇಲ್ಲಿರುವ ಎಲ್ಲ ಗವಿಗಳಿಗಿಂತಲೂ ವಿಭಿನ್ನ. ಸುಮಾರು 10ರಿಂದ 15 ಫೀಟ್ ಎತ್ತರಕ್ಕೆ ಏಣಿಯನ್ನ ಏರಿ ತೀರಾ ಚಿಕ್ಕದಾದ ಪ್ರವೇಶ ದ್ವಾರದಿಂದ ಸುಮಾರು 15 ಅಡಿಗಳಷ್ಟು ಮಲಗಿಕೊಂಡು ತೆವಳುತ್ತಾ ಸಾಗಬೇಕು. ಅದಕ್ಕಾಗಿ ಎಲ್ಲರೂ ಕೂಡ ಈ ಗವಿಯೊಳಗೆ ಹೋಗೋದಿಕ್ಕೆ ಸಾಧ್ಯವಿಲ್ಲ. ಈ ಗವಿಯ ವಿಶೇಷವೆಂದರೆ ಗವಿಯೊಳಗೆ ಇಲ್ಲಿನ ಕಲ್ಲುಗಳು ಆಕಳ ಕೆಚ್ಚಲಿನ ಆಕಾರ ಹೊಂದಿದ್ದು ಅದರಿಂದ ತುಂಬ ಸಿಹಿಯಾದಂಥ ನೀರು ಬರುತ್ತೆ. ಆ ನೀರೇ ಗವಿಯೊಳಗೆಲ್ಲ ತುಂಬಿಕೊಂಡು ನಾವು ತೆವಳಿಕೊಂಡು ಒಳಗೆ ಬರಬೇಕಿದ್ರೆ ಸುಮಾರು ಮೊಣಕಾಲಿನ ತನಕ ಬರೋ ನೀರಿನ ಹೊಂಡವನ್ನೂ ಸಹ ದಾಟಿನೇ ಬರಬೇಕು. ಹಾಗೆ ಇದರೊಳಗೆ ಬಂದ ನಂತರ ತುಂಬ ವಿಶಾಲವಾದ ಜಾಗವನ್ನು ನಾವು ನೋಡಬಹುದು. ಈ ಗುಹೆಯ ಮೇಲ್ಮೈ ಕೂಡ ಆಕಳ ರೂಪವನ್ನು ಹೊಂದಿದೆ. ಅದಕ್ಕಾಗಿಯೇ ಇದನ್ನು ಆಕಳಗವಿ ಅಂತ ಕರೀತಾರೆ. ನಮಗೆ ಶಿವಶರಣರ ಚರಿತ್ರೆಯನ್ನು ಬಿತ್ತರಿಸೋ ಅಥವಾ ಯಾವುದೋ ಹೇಳಲರಿಯದ ಸಂವೇದನೆಯನ್ನು ಉಂಟು ಮಾಡೋ ಈ ಗುಹೆಗಳು ನಮ್ಮನ್ನು ಒಮ್ಮೆಲೆ ಅಚ್ಚರಿಯ ಲೋಕಕ್ಕೆ ಎಳೆದೊಯ್ಯುವುದಂತೂ ಸತ್ಯ. ಕಣ್ಣಿಗೆ ಕಂಡರಿಯದ ನಿಗೂಢತೆಗಳನ್ನು ತನ್ನೊಡಲೊಳಗೆ ಬಚ್ಚಿಟ್ಟು ಅಚಲವಾಗಿ ನಿಂತಿವೆ. ಇವುಗಳ ಬಗ್ಗೆ ಇನ್ನೂ ರಿಸರ್ಚ್ ನಡೀತಾನೇ ಇದೆ. ಅರಣ್ಯ ಇಲಾಖೆಯವರು ಇಲ್ಲಿ ಮೆಟ್ಟಿಲುಗಳ ವ್ಯವಸ್ಥೆಯನ್ನು ಮಾಡಿದ್ದು ಪರಿಸರಕ್ಕೆ ಹಾನಿಯಾಗದ ರೀತಿ ಇನ್ನೂ ಹೆಚ್ಚಿನ ವ್ಯವಸ್ಥೆಯ ಅಗತ್ಯವಿದೆ. ಹಾಗೂ ಸ್ವಚ್ಛತೆಯನ್ನು ಕಾಪಾಡುವುದು ಕೂಡ ಪ್ರವಾಸಿಗರ ಆದ್ಯ ಕರ್ತವ್ಯ. ಇದು ಟ್ರೆಕ್ಕಿಂಗ್ ಅಥವಾ ಚಾರಣಿಗರಿಗೆ, ಪ್ರಕೃತಿ ಪ್ರಿಯರಿಗೆ, ಅಧ್ಯಯನಗಾರರಿಗೆ ತುಂಬ ಪ್ರಶಸ್ತವಾದ ಸ್ಥಳ. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದ ಗುಹೆಗಳನ್ನು, ಅವುಗಳ ವಿಶೇಷತೆಯನ್ನು ತಿಳಿಯೋಣ. ಈ ವಿಡಿಯೋಗಳು, ಮಾಹಿತಿಗಳು ತಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ತಮಗೆ ನನ್ನ ಧನ್ಯವಾದಗಳು.